ಯಾಕೆ ಬರಲ್ಲ ಅಜ್ಜಿ?
ಫ್ರೆಂಡ್ಸ, ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡ್ಲತ್ತೀನಿ ರೀ ಇವತ್ತಿನ ದಿನನೇ. ಅಂದ್ರೆ ನಮ್ಮ ಊರಿನ ಬಂದಿನ ಕಂಟಿನ್ಯೂ ಮಾಡ್ಲತ್ತೀನಿ ರೀ. ಟೈಮ ನಾಲ್ಕೂವರೆ ಆಗ್ಯದ್ರಿ ಇವಾಗ. ಶ- ಸಂತಿ ಮಾಡ್ಲಕ್ ಹೋಗ್ಬೇಕ್ರಿ ಕಾರ್ಯಕ್ರಮದು. ನಾಳೆ ಕಾರ್ಯಕ್ರಮದಲ್ಲಿ ನಮ್ಮ ಮನ್ಯಾಗ ಅದ್ರ ಸಂತಿ ತರ್ಲಕ್ ಹೋಗ್ಬೇಕು. ಅದಕ್ಕಾಗಿ ತಯಾರಾಗಿ ಕೂತೀನಿ ರೀ ಫ್ರೆಂಡ್ಸ್.
ಅಜ್ಜಿ ತೊಗೊಂಬ ನಮ್ಮ
ನಾ ಈಗ ಕಂಟಿನ್ಯೂ ಮಾಡ್ಲತ್ತೀನಿ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ರಿ. ಮಳೆ ಅಂದ್ರೆ ಮಳೆ ಹೊಂಟದ ಈ ಕಡೆ, ಫುಲ್ ಮಳೆ ಹೊಂಟದ. ಅದಕ್ಕೆ ಎಲ್ಲರ ಮನ್ಯಾಗ ಕೂತೀವಿ ನೋಡ್ರಿ ಫ್ರೆಂಡ್ಸ್, ದಗ್ಗಿ ಬಿಟ್ಟಾರ ಅಂತೇಳಿ.
ತರ್ತೀನಿ ತಗೋ.
ಯಜಮಾನ್ರು ನೋಡ್ರಿ ಮಗಳಿಗೆ ಹೆಂಗ ಆಡ್ಸಕತ್ತಾರ.
ವಾ ಡುಮ್ಮಕೈ.
ತೊಗೊಂಬರ್ತೀನ.
ಇವತ್ತ ನಮ್ ತಂಗಿ ಗಂಡಗ ಅದೆಲ್ಲ ತೋರಿಸ್ತೀನಿ ನಿಮ್ಗ. ಅವರು ಬರ್ತಾರಲ್ರಿ, ಅವ್ರಿಗೆಲ್ಲ ತೋರಿಸ್ತೀನಿ ಇವತ್ತ. ನಮ್ ತಂಗಿ ಗಂಡ ಹೊಂಟಾನ್ರಿ ನಾ ಊರ್ ಕಡೆಯಿಂದ, ಅವ್ರಿಗೂ ತೋರಿಸ್ತೀನಿ. ಯಾವಾಗ ನಮ್ ತಂಗಿ ನೋಡಿರ, ಅವ್ರ ಗಂಡಗ್ ನೋಡಿಲ್ಲ, ತೋರಿಸ್ತೀನಿ ಅಂತ. ನಮ್ ಪಿಲ್ಲು ನೋಡ್ರಿ ಈಗ ನಾಕಿ ಬಟ್ಟಿ ತಂದಿಲ್ಲ, ಇರೋದು ಒಂದೇ ದಿನ ಅಂತ ಹೇಳಿ ಅದು ಏನೋ ದಗ್ಗಿ ಬಿಟ್ಟದ ಇದು ಅಲ್ಲ ಅಂತೇಳಿ ಇದು ನಾನು ಜಾಕೆಟ್ ಹಾಕೊಂಡು ನೋಡ್ರಿ ಮ್ಯಾಗ.
ಅಲ್ಲ ಅಲ್ಲ ಅಲ್ಲ. ಹಾ, ಬಂದ್ರು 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 ಮಮ್ಮಿ ಬಂದ್ರು.
ಚಿತ್ರ ಎಲ್ಲಿದೆ? ಕಳ್ಸಲಿದಾನೆ. ಹಲೋ ಫ್ರೆಂಡ್ಸ್,
ಸಾಬೂನೇ ಯವ್ವ.
ನಾನು IT ಹಾಕೊಂಡೇನ್ರಿಪ್ಪ, ನಂಗೆ ದಗ್ಗಿ ಬಿಡ್ಲಕತ್ತದ.
ನಡ್ರಿ ಹೊರ ಹೋಗಮ್ ಸರ್.
ಏ ವಿಕ್ಕಿ, ವಿಕ್ಕಿ, ನಿಮ್ಮ ಪಪ್ಪ ಬಂದ್ರಣ. ಸರಿ
ಚೀಟಿ ತರ್ಲಿ, ಚೀಟಿ ತರ್ತೀನಿ ಬಾ.
ವಿಕ್ಕಿ.
ನಿನ್ ಚೀಟಿ ತರ್ತೀನಿ ಬಾಪ. ಕರಿಯೋ ಬಾವ.
ಏ ವಿಕ್ಕಿ ಪಪ್ಪ.
ಬಾ ಬಾ ಬಾ.
ಏ ಲಕ್ಷ್ಮಿ, ಲಕ್ಷ್ಮಿ, ಲಕ್ಷ್ಮಿ ಫೋನ್ ನೋಡತ್ತಲ್ಲ ನಾನು.
ಅವ್ವದ ಎಲ್ಲಾರು ಆರಾಮರ?
ಏ ವಿಕ್ಕಿ, ಎಲ್ಲ ನೀಟೆಲ್ಲ ಮಾಡಿ. ವಿಕ್ಕಿ ಸಟ್ ಮಾಡಿದ್ದಾನೆ ಪಪ್ಪನ್ ಮ್ಯಾಗ.
ಏ ಇಲ್ಲ, ಬಿಸ್ಕಿಟ್ ಕೊಟ್ಟಲ್ಲ ಪಪ್ಪ.
ಹಾ, ಹಾಯ್ ಮಾಡ್ರಿ ಇಬ್ರು ಅಣ್ಣ ತಮ್ದೇರು. ಹಾಯ್ ಮಾಡ್ರಿ ಸಿದ್ದು. ಇವ್ರಿಬ್ರು ಅಣ್ಣ ತಮ್ದೇರು ನೋಡ್ರಿ. ನಮ್ಮ ಅಕ್ಕ ತಂಗಿ ಮಾಡ್ಕೊಂಡಾರ. ನಮ್ಮ ತಂಗಿ ಗಂಡ ನೋಡ್ರಿ ಇವ್ರು. ನೀವು ನೋಡಿಲ್ಲಲ್ರಿ ನಮ್ಮ ತಂಗಿಗೆ ನೋಡ್ತೀರಿ ಯಾವಾಗ ಬಿ. ನಮ್ಮ ತಂಗಿ ಗಂಡ ನೋಡಿಲ್ಲ. ಪೋರ ಪೋರ್ ಅಪ್ಪ ನೋಡ್ರಿ ಇಬ್ರು ಗಂಡ ಹೆಂಡತಿಗೆ. ನಮಗ್ ಒಪ್ತದಿಲ್ರಿ ಅದು ಬೆಳಾಗ.
ಮನೆ ತೊಗೊಂಡೋಗಮ್ ನಡಿ.
ಶ್ರೀನಿದ್ದು ಹಾಯ್ ಏನು.
ಪಲ್ಯ ಹೋಗಿನಾರ.
ಏ ಚೀರ್ಬೇಡ ವಿಕ್ಕಿ ಪಪ್ಪ ಇಲ್ಲ. ಏ ವಿಕ್ಕಿ ಪಪ್ಪ, ಪಪ್ಪ ಶಟ್ಕೊಂಡ ಹೇಳ್ರಿ.
ಪಪ್ಪ ಇಲ್ಲ. ಹ್ಮ್.
ಶಟ್ಕೊಂಡ ತೊಳಗ್ ಬಟ್ಟಿ.
ಮೊದಲ ಅಕ್ಕಿ ತಗೊಂಡಾರಲ್ಲ.
ಹಾ.
ಹಾ, ಜೋಡಿ ಮ್ಯಾ ನೋಡ್ರಿ ಗಂಡ ಹೆಂಡತಿಗೆ ಈಗ.
ಸರಿ ಅಪ್ಪ, ಸರಿ.
ಫೋನ್ ಬತ್ತನ್ರಿ.
ಏ ಫೋನ್ ಬದ ಹಿಡಿ. ಫೋನ್ ಬಂದ.
ನಿನ್ ಸುಖ ಸಲಕ್ ಆಡೋ ಸಲಕ್ ಬಾ.
ಲಕ್ಷ್ಮಿ ಹಾಯ್ ಮಾಡೆ.
ಎಕಡಾದ್ರೂ ತಂಗಿ ಒಂದರ ಚಾರ್ ಮಾಡು.
ಈಕಿ ನಮ್ಮ ತಂಗಿ ನೋಡ್ರಿ. ಚಾ ಕುಡಿತೇನೆ. ಹಾ, ಬಂದರಿಗೆಲ್ಲ ಚಾ ಕುಡಿತೇನೆ ಅಂತ ಹೇಳ್ತೀನಿ.
ಅದಕ್ಕೆ ನೀ ಗಚ್ಚು ಹತ್ತಲಿಕ್ಲ.
ಆಕಿ ಯಾರ್? ಗೊತ್ತಲ್ಲ? ಏ ವಿಕ್ಕಿ.
ಕಾಕಾರಪ್ಪಲಿ ಹಿಂಗ್ಯಾಕ ಸುಮ್ನೆ
ಮತ್ತೆ
ಬಿಳಿಸಿ ಅವನಿ ಬಿಳಿಸಿ. ಏವ ಯಾವ ಬಿಡ್ರಿ.
ಬಟ್ಟೆ ಹೊಲ್ಸಂತಾವ್ ಕರೆ.
ಎಲ್ಲಾರು ಬಿಟ್ಟ ಪಾಪ ಖುಷಿಗೆ ಯಾರು ತೊಳಲಾಗ್ಯಾರಿ.
ಈಗ ಬಟ್ಟಿ ನೋಡಿಗ, ಈಗ ಈಗ ಕಾಲ್ ನೋಡಿಗ, ಏಯ್ ಕಾಲ್ ನೋಡಿಗ.
ಹೆಂಗ್ ಒಣಕಿ ಹೊಡ್ಯವು.
ಹೋಗಮ್ಮಿ.
ಏ ಎಲ್ಲ ಸಾಮಾನಿ ಶಾಪಿಂಗ್ ಮಾಡಕ್ ಹೊಂಟಿರಿ. ಶಾಪಿಂಗ್ ಮತ್ ಕೆಲ್ಸ ಇಲ್ಲ ಬಾಕ್ಸ್ ಇಲ್ಲ ಶಾಪಿಂಗ್ ಸ್ಟಾರ್ಟ್ ಮತ್.
ಚಪ್ಪಲ್ ಇಲ್ಲ ನಾನು ಹಾಕೊಮ್ಮ ನಿನ್ನು ನೀ ಹಾಕ್.
ಎಲ್ಲರೂ ಮೇಕಪ್ ಮಾಡ್ಕೊಂಡ್ ಬಂದಾರ, ನಾನು I T ಹಾಕೊಂಡ್ ಬಂದಿ ನೋಡಿ ಶಾಪಿಂಗ್ ಮಾಡ್ಲಕ್. ಅಯ್ಯೋ ಕ್ಯಾಮ್ರಾ ಹೊಡ್ಸ್ತೀನಿ ಮಾಮ.
ಏ ಚಾಲು ಮಾಡ್ರಿ ಮಾಮ, ದಗಿ ಬಿಟ್ಟ.
ಶಿವ ಚಲೋ ಮಾಡ್ರಿ, ಎರಡು ತೆಗಿ ಬಿಟ್ಟದ.
ಚಾಲು ಚಾಲು ಮಾರೋ ಬರಲ್ ಖರಾಬ್ ಆಯ್ತು.
ಅಣ್ಣೋರು ಅವ್ರ ಮನೆಯವ್ರೇನು?
ಖರಾ ಪಪ್ಪ ಬರಲ್ಲ ಹೋದ್ರಿ.
ಹಾಯ್ ಹೇಳ್ರಿ, ಹಾಯ್ ಹೇಳ್ರಿ. ನಾವ್ ಒಬ್ಬಕ್ಕೆ ಒದರ್ತೀವಿ ನೋಡ್ರಿ, ಒಬ್ರು ಹಾಯ್ ಹೇಳಲ್ಲ.
ಹಾಯ್.
ಅಜ್ಜಿ ಮಾಡ್ಲಕತ್ತ.
ಬಾಯ್.
ಏ ಇದೇ ಹೈಬ್ರೇಷನ್ ಮಾಡಾಕಿ
ಬಾಯ್.
ಐಬ್ರೋ ಚೆನ್ನಾಗಿಲ್ಲ.
ಏಯ್ ಗೇಟ್ ಹಾಕೋ.
ದೇವ್ ಮಾಡ್ದಾಗ ಮಾಡಿ ನೋಡ ತಂಗಿ. ಚಂದ
ಮಾಡಿ.
ಬರಲ್ಲ.
ನೋಡಮ್ಮ ಈ ಕಡೆ ಒಳಕ. ಹ್ಮ್.
ಕಮ್ಮ ಮಾಡ್ಯಾಳ. ಹ್ಞೂ ಬಾ ಕಮ್ಮ ಮಾಡ್ಯಾಳ.
ಏ ಕಿತ್ತರಿ ರೇ ತಂಗಿ ಕಿಟಕಿ.
ಚಲೋ ಚಾರ್ಜರ್ ತ ಎಲ್ಲ.
ಇದೆಲ್ಲದ್ರಿ
ಕಿತ್ತರಿ ರೇ.
ನಾಳೆ ಕಾರ್ಯಕ್ರಮಕ್ಕ ಅಡಿಗೆ ಏನಿರುತ್ತೆ ಎಲ್ಲ ತರ್ಲಕ್ ಹೊಂಟಿದೇವ್ರಿ.
ನಾಳೆ ಮುಂಜಾನೆ
ಇದು ತೆಗಿ.
ವಿಜ್ಜಿಗೆ ದವಾಖಾನೆ ಹೊಂಟೀನಿ ಹಂಗೆ. ವಿಜ್ಜಿಗೆ ಆರಾಮಿಲ್ಲ, ದವಾಖಾನೆ ತೊಗೊಂತೀನಿ ಹಂಗೆ. ವಿಜ್ಜು ಹಾಯೇನು
ಮೊನ್ನೆ ನಮ್ಮ ಹೋದ್ರಿ ಮತ್ತೆ ನೋಡಾಕ್ ಬರ್ತಾರ, ಕ್ಯಾನ್ಸಲ್ ಐತಲ್ಲ, ಅದ್ರ ಸಲ ಮತ್ತೆ ನೋಡಾಕ್ ಬರ್ತೀನಿ ಅಂದಾರ.
ಹಾಯೇನು ದವಾಖಾನೆ ಹೊಂಟಿವ್ರಿ ಏನು?
ಅದ್ರ ಸಲುವಾಗಿ ಜಂಪರ್ ಹೊಲ್ಸಿದೆ ನಾನು ನಿನಗ.
ದವಾಖಾನೆಗೆ ಬರ್ತಾ ಬಂದಾಗಿದ್ದೀವಿ ಈಗ.
ಬಾಗಿಲು ಖುಲ್ಲ ಇಟ್ರಿ ನೋಡ್ರಿ.
ಹಾಕುಲ್ಲ ಇಟ್ಟಿನಿ ದವಾಖಾನೆ ದವಾಖಾನೆ ತಗೊಂಬಂದಿನಿ.
ನಡ್ರಿ.
ವಿಜ್ಜು ಕಂಡಪಟ್ಟಿ ಆರಾಮಿಲ್ಲ, ಬರ್ತಾ ಬತ್ ನೋಡ್ರಿ ನಾವು ಇದ್ದಿದ್ದು. ಬಾಯ್ ಯಾಕಡೆ ಹೊಂಟಿ
ಡಾಕ್ಟರ್ ಬಂದಾರ ನೋಡ್ಪ ಎಲ್ಲ.
ನೋಡ. ಹಾ ಅದು ಕೇಳಂಬರ್ರಿ,
ಡಾಕ್ಟರ್ ಬಂದಾರನ?
ದವಾಖಾನೆ ತೋರ್ಸ್ಕೊಂಬರ್ತೀವಿ ನೋಡಿ ಪಟ್ ಪಟ್. ಬರ್ತಾ ಬತ್ ನೋಡ್ರಿ.
ಹಾ ವಿಜು. ಏಯ್.
ದವಾಖಾನೆಯಲ್ಲಿ ಡಾಕ್ಟ್ರೇ ಬಂದಿಲ್ರಿ, ಅದಕ್ಕೆ ಮೊದಲ ಸಂತೆ ಮಾಡ್ಕೊಂಬರ್ತೀವಿ, ಆಮೇಲೆ ತೋರಿಸ್ತೀವಿ. ಡಾಕ್ಟ್ರೇ ಇದ್ದಿಲ್ಲ, ಅದಕ್ಕೆ ವಾಪಸ್ ಹೊಂಟೀವಿ. ಅಲ್ಲಿ ಬರಲ್ಲ ತೋರಿಸ್ತೇವೆ.
ಏ ಯಾಕ ಯಾಕ ಯಾಕ?
ಯಾಕ
ಏ
ಏ ಡೇಪ್ಯ ಮಹೇಶ ಎಲ್ಲಿ ಹೋಲಪ್ಪ? ಅಣ್ಣನ ಅವತಾರ ನೋಡ್ರಿ.
ಗಾಡಿ ಸೈಡ್ ಹಚ್ತೀನಿ, ಗಾಡಿಗಳು ಬರ್ಬೇಕು.
ಯಾಡೆ ಡೇಪ್ಯ ಡೇಪ್ಯ ಬಾಬಾ ಮುಂದಕ್ ಬಾಬಾ. ನಮ್ಮ ಅಣ್ಣ ಬಂದ ನೋಡ್ರಿ, ನಮ್ಮ ಅಣ್ಣ
ಪಪ್ಪರ್ನ ಅಪ್ಪನ್ರಿ.
ಬರ್ತಾ ಬಂದ ನಿಂತ ನೋಡ್ರಿ.
ಏ ಕೆಳಗೆ ಇಳ್ಬೇಡ್ರಿ ಯಾರು, ಗಪ್ಕೊಂಡ್ರಿ ಇಲ್ಲಿ.
ಫ್ರೆಂಡ್ಸ್, ನಾವು ಮುಂಜಾನೆ ಹಿಡ್ದು ಬಂದಿರಿ, ಒಂದ್ಸಲ ಬಂದ್ ಮನೆಗೆ ಬಂದಿಲ್ಲ ನೋಡ್ರಿ. ಎಲ್ಲ ಹರಿಗಾಡ್ಲಕ್ ಹೋಗ್ಯಾನೇನ್ರಿ. ಎಲ್ಲಿ ಹೋಗಿದ್ ಹರಿಗಾಡ್ಲಕ್ಕ?
ಕೆಲಸ ಇದ್ದಾರ ಹೋಗಿದ್ರು, ಬೆಣ್ಣೂರ್ಕ್ ಹೋಗಿದ್ರು.
ಮ್ಯಾಗ ಬಂದಿ.
ಬಂಡೂರ್ಕ್ ಹೋಗ್ಯ ನೋಡ್ರಿ, ಬೆಣ್ಣೆ ದೋಸೆ ತಿನ್ಲಕ್ಕ.
ಕನ್ನಡದಾಗ ಕೊಡ್ತಿ.
ಏ ನೋಡಮ್ಮಯ್ಯ ಇಲ್ಲಿ, ಏ ನೋಡು.
ಏ ಪಿಲ್ಲಿ. ಏನ್ ಹೇಳ, ಏನ್ ರೀಲ್ಸ್ ಈಗ ಹಂಗೆ ನಡೀತದ.
ಎಲ್ಲ ಸೀರೆ ಎಲ್ಲ ತೊಗೊಂಬಂದ್ರ ನಾಳೆ.
ಇಲ್ಲಿ ಎಲ್ಲ ತಗೊಳಕನ
ಮಾಮ ಮಾಮ ನಾ ಚಪ್ಪಲ್
ಹ್ಮ್
ಯವ್ವ ಪಾರ್ಸಲ ಇಲ್ಲ.
ತಂದಿನಿ.
ಹಾ
ಶಾಪಿಂಗ್ ಶಾಪಿಂಗ್ ಮಾಡ್ತ ಮಹೇಶ ಈಗ.
ಶಾಪಿಂಗ್ ಪೀಪಿಂಗ್ ನೀ ನೈಟ್ ಮೇಲೆ ಬಂದಿಲ್ಲ ನೀನು?
ಪಾನಿ ಮತ್ತೆ ಏನ್ ಮಾಡಂದಿ?
ಏ ವಿಜ್ಜು ಆರಾಮಿಲ್ಲ ಅಪ್ಪ? ಇಲ್ಲ ಬಾ, ಏನಾಗ್ಯದಪ್ಪ?
ಮುಂದ
ಉರಿ ಬಂದವ ನೀನು ಅವನಿಗೆ ಉರಿ ಬಂದ.
ಹಾ ಬಾರೋ ಗಾರಿ.
ಹಾ ದೊಡ್ಡಕ್ಕಾಗಲ್ಲ ಬೇರೆಯವ್ರಿಗೆ ಮಾಡ್ಕೊ.
ಅವ್ವ, ಹಾ
ಈ ಸದ್ಯಕ್ಕೆ ಮಾಮಗ.
ವಿಕ್ಕಿ ಬಾ ಅಂದ್ರೆ ಬರ್ಲ ಏನು ವಿಕ್ಕಿ ಬಕ್ಕಿ.
ನಿಕ್ಕು
ಐಶ್ವರ್ಯ ಕರ್ಕೊಂಡ್ ಬಂದಿಲ್ಲ?
ಆಕಿ ಬರ್ಲಿಲ್ಲ.
ಫೋನ್ ಹಚ್ಬೇಕಿಲ್ಲ, ಬರ್ತೀನಿ ಅಂದೇಳಲ್ಲ.
ಹೇಳಿವಾಕಿಗೆ ಬರ್ಲಿಲ್ಲ.
ಈ ಗಾಡ್ಯಾಗ ಇಲ್ಲ ಇಲ್ಲೇ ಕುಂದಿರ್ತಾರತ್ತ, ಇಲ್ಲ ಸಂತಿ ಮಾಡ್ತಾರೆ ಅವ್ರು.
ಏನಾಗ್ಯದ ಅಪ್ಪ ನಿನಗೆ?
ಅವಾಗ ಮಾತಾಡ್ಸಾರ ತೋ, ಹಿಂಗ್ ಹೋಗಾಗೆ ಮಾತಾಡ್ಸಾರ. ಹಾ, ತಂಗಿನ ಮಾತಾಡ್ಸಾರ, ಅಣ್ಣನ ಮಾತಾಡ್ಸಾರ.
ಪಪ್ಪ ಏನಲ್ಲತ್ತರ?
ಏನ್ ಸಂತಿ ಇಲ್ಲೇ ಗಾಡ್ಯಾಗ ಕೂತ್ ಮಾಡಂದ್ರ ಯಾಕೆ ಕೆಳಗ್ ಇಳಿತಿ?
ಅವನಿಗೆ ದವಾಖಾನಿಗೆ ಒಯ್ಬೇಕಂದ್ರೆ ಲಗೇಜ್ ಉರಿ ಕಮ್ಮಲತ್ತ ನೋಡಿ, ಏನಾಗ್ಯದ ತಿಳಲಿಲ್ಲ.
ಈ
ಹಾ ಅಂದ್ರಿಗೂ ತೋರ್ಸ್ಬೇಕಿಲ್ಲ ಸುಮ್ಮನೆ.
ಸರಿ ಅವ.
ತೋರಿಸ್ತೀವ ಪೊಗಳಾಗಿ ದವಾಖಾನೆ ಬ ಅಲ್ಲಿ ಡಾಕ್ಟರ್ ಬಂದಿದ್ದಿಲ್ಲ ನಾ.
ಆ ಅಜ್ಜಿ ಬಜ್ಜಿ ಗಟ್ಟಿ ಗಟ್ಟಿ ಇವನಿಗೆ ಆತ ಮಣ್ಣ.
ಎರಡು ಮೂರು ದಿನ ನಾ ಎರಡು ದಿನ ಆಯ್ತು ಅವನಿಗೆ ಇದು ಆಗಿ ನಸಿ ನಸಿ. ಏನೇನು ತಗೋತಾರ ತಗೋತಾರ್ರಿ ಪಟ್ ಪಟ.
ಹಾ ಹೇಳಿ ಪಟ್ ಪಟ್ ಸಾಮಾನ್ ತೋಡ್ರಿ.
ಅವರೆಲ್ಲ ಸಿದ್ದು.
ಇಲ್ಲಿ ಯಾರಲ್ಲ ನೀವ್ ಏನೇನ್ ತೋತಿರ್ ತೋರಿ, ಅವತ್ತು ನೂರಿಗೆ.
ಹಾ ಅಲ್ಲೆಲ್ಲರೂ ಕೂಡಿ ಶಾಪಿಂಗ್ ಮಾಡ್ತಾರೆ ನೋಡ್ರಿ, ಕಿರಾಣಿ ಶಾಪಿಂಗ್. ನಾ ಗಾಡ್ಯಾಗ ಕೂತಿದ್ದೆ, ಎಲ್ಲಿ ಹೋಗಿಲ್ಲ. ಅವ್ರು ಕಿರಾಣಿ ಶಾಪಿಂಗ್ ಮಾಡ್ತಾರ, ಎಲ್ಲರೂ ಹೋದ್ರು ನೋಡ್ರಿ ಅಲ್ಲಿ.
ಪಾನಿಪುರಿ.
ನೀನು ಪಾನಿಪುರಿ ಬೇಕಾ? ದಮ್ಮೆ ನಿಂಗೆ ಇಸ್ಕೊಡ್ತಾ ಪಪ್ಪ ಬರ್ನ ಇಸ್ಕೊಡ್ತಾ. ನಮ್ಮ ಸಂತಿ ಮಾಡ್ಕೊಂಬರ್ಲಿ ಪಪ್ಪ. ಹ್ಞೂ ನೋಡ್ರಿ ತರಕಾರಿ ಸಂತಿ ಮಾಡ್ತಾರೆ, ಕೈಪಲ್ಯ ಸಂತಿ ನೋಡಮ್ಮ ಏನೇನು ಮಾಡ್ರಿ.
ಟಮಾಟಿ ಹಾಕ್ ಕೊಡ್ರಿ.
ಟಮ ಟಮಾಟಿ ಹೆಂಗೆ ಕೊಟ್ರಿ? ಅಬ್ಬಾ ಬಾ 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 ಬಟಾಟಿ
ಬಟಾಟಿ ನಲವತ್ತು ರೂಪಾಯಿ ಕಿಲೋ ಅಕ್ಕ, ಎರಡ್ ಕಿಲೋ ತಗೋರಿ.
ಕ್ರೋಜರ ತಂದೆ, ಸುಮ್ ಸೊಲಪುರ ತರ್ತಿದ್ದೇವಲ್ಲ ಅಲ್ಲಿದೆ ಎಲ್ಲಾನೇ.
ಸಿಟಿ ಊರ್ ಕಡೆ ಬಾಳ ಸಸ್ತಾ.
ಭಾಳ ಸಸ್ತ ತಂಗಿ ಅಲ್ಲಿ.
ಉಳಿದ್ರ ಅಕ್ಕ ಮನಿ ತಂದು ಕೊಡ್ತಾರ ನೋಡು. ಎರಡು ರೂಪಾಯಿಗೆ ಟಮಾಟಿ ಮಾಮ ಬರ್ತೀನಿ ಬರ್ರಿ.
ಪುದೀನ ಪುದೀನ ಅದು ಕುಂಬಳಕಾಯಿ ಇಲ್ರಿ, ಕುಂಬಳಕಾಯಿನೇ ಮೇನ್ ಅದ.
ಅಲ್ಲೇ ಒಂದಿಟ್ಟು ಅದ ಮಾಡ್ದಂತ ಕಡ್ದಿದ್ದು ಅಲ್ಲೇ ಮಾಡಕ.
ಅದ ಅಲ್ಲತ್ತಾರ ಮನ್ಯಾಗ.
ಅದು ಕುಂಬಳಕಾಯಿ ಅಲ್ಲ ಮಮ್ಮಿ.
ಅದೇ ಉದ್ದೊಂದು ಹಾ ಅದೇ ಅದ ಒಂದ್ ಜರ.
ಹಾ
ಅದು ಕುಂಬಳಕಾಯಿ ಅನ್ನಲ್ಲಕ್ಕ, ಪಡವಲ್ಕಾಯಿ ಅಂತಾರ.
ಇಲ್ಲ ಕುಂಬಳಕಾಯಿ ಅಂತಾರ ಅದಕ್ಕೆ.
ಪಡ
ಪಡಲ್ಕೆ ಬೇರೆ.
ಅದ ಇಪ್ಪತ್ತು ಕೊತ್ತಂಬರಿ ಹತ್ತು.
ಪುದೀನ ಹೆಂಗ್ರಿ? ಕೊತ್ತಂಬರಿ ಎರಡು ಕೊಡ್ರಿ, ಪುದೀನ ಕೊಡ್ರಿ. ಏನ್ ಕಮ್ಮರ್ ಕೊಡ್ರಿ ಮಷಿ.
ಕೊತ್ತಂಬರಿ ಬಂದಾರದ ಕೊತ್ತಂಬರಿ ಬೇಡ.
ಅದ ನೋಡಿದ್ವಿ.
ನೋಡತ್ತಿ ಎಷ್ಟ್ ಹೇಳಿ ನಿಮ್ಗ.
ಒಂದ್ ತಗೊಡ್ತೀನಿ ಮತ್ತೆ ಕಮ್ಮಿ ಅಂದ್ರೆ ಏನ್ ಮಾಡಕ್ ಮತ್ತೆ
ನೋಡ್ ಇಲ್ಲಿ ನಾಲ್ಕು ಸೂಡ್ ತಂದಿನಿ ಮಾನ್ಯ ಕಲಬುರ್ಗಿಂದ.
ಉಳ್ಳಾಗಡ್ಡಿ ಹೆಂಗ?
ಉಳ್ಳಾಗಡ್ಡಿ ಹಂಗ್ರಿ? ಆ
ನೂರು ರೂಪಾಯಿ ಆಯ್ತು ನೋಡಿ.
ಏನೇನ್ ತೊಗೊಂಡ್ರಿ?
ಎರಡು ಕಿಲೋ ಆಲೂಗಡ್ಡೆ ಒಂದು ಪುದೀನ ಸೂಡು.
ಟಮಾಟಿ ಬಟಾಟಿ ಟಮಾಟಿ ತಗೊಂಡಿಲ್ಲ.
ಇಪ್ಪತ್ತು ರೂಪಾಯಿ ರೀ ಪುದೀನ.
ಆಲೂಗಡ್ಡೆ ಹೆಂಗ್ ತೊಗೊಂಡ್ರಿ?
ಆಲೂ ನಲವತ್ತು ರೂಪಾಯಿ ಕೊಡ್ಲತ್ತ, ಕಮ್ಮಿ ಮಾಡಲ್ಲ.
ಎಲ್ಲಿವಾ?
ಅಲ್ಲಿ ಎದ್ರಾಗ ಇಟ್ರ.
ಅದ್ರಾಗ ಎಷ್ಟು ಕಿಲೋ ತೊಗೊಂಡಿದಿ?
ಎರಡ್ ಕಿಲೋ ಅಂತ.
ಯಾರು ಒಂದೇ ಅದ.
ನಾ ಇಟ್ಟಾರು.
ಮತ್ತೇನ್ ತೊಗೊಂಡ್ರಿ? ಪುದೀನ ತೊಗೊಂಡಿ?
ಪುದೀನ ತಗೊಂಡಿದಿ, ಕೊತ್ತಂಬರಿ ಬೇಡಲತ್ತ ಅವ್ರು.
ಪುದೀನ ಲದಿನ ಎಲ್ಲ ತೊಗೊಂಡು.
ಮತ್ತೇನ್ ಬೇಕು?
ಉದಿರ್ ಫ್ಲವರ್ ಇಲ್ರಿ? ಹಾ, ಫ್ಲವರ್ ಹೂಗೋಬಿ
ಇಲ್ಲ ತವೆ ಹೇಳೋದು ತಪ್ಪಿದ್ದ. ಅದಕ್ಕೆ ಬಂದ ತೆಂಗೂರ್ನಾಗ ಹೇಳೋಬೇಕ್ರಿ. ನೋಡಿ ಯಾವನ ತೆಂಗೂರ್ದವ್ರೇನ್ರಿ?
ಹೂಗೋಬಿ ಇಲ್ಲ
ಇಲ್ಲ, ಇಲ್ಲಿ ಇವ್ರ ಬರ್ತಾರ ಮಗ ಅಲ್ಲಿ.
ತೋರ್ ತೋರ್
ಅಲ್ಲ,
ತಮ್ಮ ಒಂದೇ ತಗೋ, ಒಂದರ ತಗೋ ಕೊತ್ತಂಬ್ರಿ.
ಉಳ್ಳಾಗಡ್ಡಿ ಒಂದ್ ಕಿಲೋ ತಗೋ.
ಫ್ಲವರ್ ಇಲ್ಲತ್ರಿ.
ಫ್ಲವರ್ ಇಲ್ಲ ಅಂದ್ರೆ ಗೋಬಿ ಹಾಕೊಳದು.
ಗೋಬಿ
ಎಷ್ಟ್ ರೂಪಾಯಿ ರೀ ಇದಕ್ಕ?
ಹೋಳ್ ಕೊಡ್ರಲ್ರಿ, ಹೋಳಿ ಬರಲ್ರಿ.
ಎಲ್ಲದಕ್ಕ ನಲವತ್ತಂದ್ರಿ ಇದಕ್ಕೂ ರೀ.
ಹೋಳ್ತಾರೆ ತಂಗಿ, ಹೋಳಿ ಕೊಡ್ತಾರ.
ನಮ್ಮಲ್ಲಿ ಹತ್ತು ರೂಪಾಯಿ ಕೊಡ್ತಾರ್ರಿ ಇವು.
ಹ್ಞೂ, ಅದ್ರಾಗ ಒಂದ್ ರೂಪಾಯಿ ಕಮ್ಮಿ ಮಾಡಲ್ಲ ಜರ ಅವ್ರು, ಇಪ್ಪತ್ತು ರೂಪಾಯಿ ಹೋಲಿ.
ಇಪ್ಪತ್ತು ರೂಪಾಯಿ ಕೊಡು ಬರಲ್ಲ. ಅವ್ರ ಅಲ್ಲಿ ಮಾರ್ಕೆಟ್ನಾಗ ತರ್ತಾರಲ್ಲ, ಟ್ಯಾಕ್ಸ್ ಹತ್ತಲ್ಲ, ಎಲ್ಲಿನ
ಅದು
ಒಂದು ಎಂಬತ್ತು ರೂಪಾಯಿ
ತಂದ.
ಹಂಗಲ್ರಿ, ಇದು ಇದು ಹಂಗಲ್ರಿ.
ಅದ್ರಿ.
ಏನು ಗರ್ಜದಲ್ರಿ, ಅವ್ನು ಹಂಗೆ ಮಾಡ್ತಾರೆ. ಹ್ಞೂ ಹ್ಞೂ ಹೆಚ್ಚಾಗದ ನೋಡ್ರಿ. ಹೂವು ಏನ್ ಚಿಕ್ಕಲೇವ
ಇಲ್ರಿ, ಅವ್ರು ಹ್ಯಾಂಗ ಏನ್ರಿ
ಇಲ್ಲ ಹಂಗೆ ಕೊಡ್ತಾರ. ಬಾರಿ ತಂಗಿ ತುಟ್ಟ್ಯದ.
ಇದ್ರಲ್ಲ ಇದು ಮಾಡ್ತಾರ್ರಿ.
ಹಾ, ಹಿಂದಿಡ್ರಿ ಹಿಂದಿಡ್ರಿ ಹಿಂದ.
ಇಲ್ಲ,
ಮಾಮಾರಿ, ಹಿಂದಿನ ಬಾಗಿಲು ತೆಗಿದಾರ, ಹಿಂದಿನ
ಹಾ
ಯಾಕಂತ ಹೇಳಿನಿ, ಯಾಕೆ ಮನಿ ಹೊಡ್ಲಿಕತ್ತಾವ ಆಕಿ
ಬಾಗಿಲು ತೆಗಿದಾರೆ.
ಅಕ್ಕ ಅಕ್ಕ ಏನಾಯ್ತು?
ಮೆಣಸಿನ್ಕಾಯಿ ನಾನೇ ಕರೆ ತೊಗೊಂಡಿ.
ಕಾಯಿಪಲ್ಲೆ ಹೆಂಗ್ ಇಡನ್ರಿ?
ಅಲ್ಲೇನ್ ಬರ್ತೇ ಅಲ್ಲಿ ಇಟ್ಕೊಂಡಿದ್ರೆ
ಇನ್ನ ತಗೋದಿಲ್ರಿ.
ಏ ಅಪ್ಪಿ,
ನಿಮಗೆ ಮಾತು ಹೇಳೇನಿ, ಖರ್ಚು ಮಾಡ್ಲಿಕ್ಕೆ ಹೋಗ್ಬೇಡ ಸುಮ್ಮನೆ.
ಹೌದು.
ಇಲ್ಲ, ಯಾವ ದೇವ್ರನ್ನ ಹಾರಕಂದಿಲ್ಲ. ಫುಲ್ಲ ಹೂ ತಗೋ ಒಂದು ಪನ್ನಾಸ್ ರೂಪಾಯಿ.
ಹ್ಞೂ ಹ್ಞೂ
ಎಲ್ಲ ದೇವ್ರಿಗೆ ಒಂದೇ ಹೂ ಇಡು, ಎರಡು ಪ್ರಾಬ್ಲಮ್.
ನಾನು ಹೇಳ್ತೀನಿ, ಕುಲ್ಲ ಹೂವ ತಗೋ.
ಹೂವ ಊಟ ಮಾಡ್ತಾರ ಹೂವು.
ಹೌದು.
ಐವತ್ತು ರೂಪಾಯಿ ಒಂದತ್ರಿ, ನಿಮ್ಮ ಹತ್ತು ರೂಪಾಯಿ ತಂಗಿ.
ಕೈಲೇ ದಂಡಿ ಕಟ್ಟದ್ರ ಆಗಿ ಹೋತಲ್ಲ ಒಂದೇ.
ಐವತ್ತು ರೂಪಾಯಿ ಕುಲ್ಲ ಹೂ ತಗೋ.
ದಂಡಿ ತುಳಮಿ ಕುಲ್ಲ ಹೂ ದೇವ್ರಿಗೆಲ್ಲ ಎರಡೆರಡು ಹೂವು ಸಂಗಟ ನಮ್ಮ ಹಸಿ ತೋಟ ಮಾಡೋದು.
ನಿಮ್ ಮನೆ ಬಲ್ಲಿ ಇಲ್ಲ ಹೂವ?
ಇಲ್ಲ, ಅವು ಅವ ಹೂವ
ಮತ್ತ ಆಯ್ತು, ಎದಕ್ ತಗೋತೀರಿ?
ಕುಲ್ಲ ಹೂ ತಗೊಂಡ್ ಹೋಗು.
ಒಂದು
ಬಾಳ ಹುಚ್ಚಿದ್ರಿ ನೀವು ಸುಮ್ಮನೆ ಹೈರಾಣ. ಎರಡೆರಡು ಹೂ ಇಟ್ರ ಆಗಿ ಹೋಗದಲ್ಲ.
ಅಲ್ಲಿ ಅಲ್ಲಿ ಎರಡ್ ಸಾವಿರ ಎರಡ್ ಸಾವಿರ ಐತೇನ್ರಿ?
ಹಾ,
ಎರಡ್ ಸಾವಿರ.
ಏ ಬರೇ ಐವತ್ತು ರೂಪಾಯಿ ಹೂ ತೊಗೊಂಡ್ ಬಾ.
ಯಾಕ ಒಂದ್ ಈ ಸರಿ ಹೂ ಸಿಗ್ತಾವಲ್ಲ ನಿಮ್ ಮನೆ ಬಲ್ಲಿ, ಮತ್ತ
ಮನಾರ್ ಸಿಗ್ತಾವ,
ಏ ಇಡ್ ಸಾಕು,
ಸಾಕು. ಮನೆ ಬಲ್ಲಿ ಹೂ ಅದಾವ ಮತ್ತ ಇಲ್ಲಿ
ಹೂ ಸಿಗ್ತಾವ. ಇಲ್ಲ ಅಲ್ಲ, ಮನೆ ಬೇಕಾತ ಒಂದ್ ಐವತ್ತು ರೂಪಾಯಿ ತಗೋ ಕುಲ್ಲ ಸಾಕು, ಕುಲ್ಲ ತಗೋ.
ಐವತ್ತು ರೂಪಾಯಿ ಕುಲ್ಲ ತೋಲ್ತೀನಿ.
ಬ್ಯಾಡ ಬಿಡು, ಆಕಿ ಮಾಡಿ ಹೂವನ ಏರಿಸ್ಬಿಡಕತ್ತಿ ಏನು.
ಏನೇನ್ ತೊಗೊಂಡ್ರಿ ಈಗ?
ಈಗ ಐದಲ್ಲ ತರ ದಂಡಿ ಇಡ್ತಾನ, ನಾಲ್ಕು ದಂಡ ಐದು.
ಇಲ್ಲ ಇಲ್ಲ, ಸಾಕು ಬಿಡು. ಹೆಂಗಾರ ಮಾಡು. ಹೂವ ಎಟ್ಟಕ್ಕೊಂದು ಹೇಳ್ಯಾರ ದಂಡಿ?
ಹ್ಯಾಂಗಾರ ಯಾಕೆ ಮಾಡ್ತಿ? ನಲ್ವತ್ತು ರೂಪಾಯಿ ಅದ.
ಮನಿ ಬಲ್ಲಿ ಅದ ಅಂತ ಹೇಳ್ತೀರಿ, ಮನಿ ಬಲ್ಲಿ ದಂಡಿ
ಏ ಏ ವಿಜಿ ವಿಜಿ ಅಲ್ಯಾಕ
ಈಗ ಎಟ್ಟಕ್ಕೊಂದವ ಹೇಳ ದಂಡಿ?
ನಲ್ವತ್ತು ರೂಪಾಯಿ ಆತ.
ದಂಡಿ ಹ್ಯಾಂಗ ಒಂದ್ರಿ?
ಆ ಈ ಇಪ್ಪತ್ತರ ಮೆಣಸಿನ
ತಲಿ ಪಟ್ಟಿ ಬಿಟ್ಟಾರ ಬಾ ನನಗೆ.
ಏ ಹೂವ ತಗೋ.
ಇಪ್ಪತ್ತು ರೂಪಾಯಿ ನಾ ಅದೇ ಕೇಳ್ತೀನಿ, ಇಪ್ಪತ್ತು ರೂಪಾಯಿ ಮಾತ ಏಸ್ ಮಾಡಕ್ ಇದು ಆತದ ನೋಡು.
ಬಾ ಬಾ,
ನಾಲ್ಕು ಮೊಳ ಏಳು ಮೊಳ ತಗೊಂಡು ಆರು ಮೊಳ ತಗೊಂಡು ಆರು ಮೊಳ
ಆರು ಮೊಳ ತಗೋ. ಎಲ್ಲಿ ಹೂವು ಹಾಕೊಂಡು
ಆರು ಮೊಳ ತಗೊಂಡು ಏಟತ್ತದ? ಇದಕ್ಕೆ ಇಪ್ಪತ್ತು ರೂಪಾಯಿ ಅಂದ್ರೆ ನಾಲ್ಕು ದಂಡಿ.
ಇಪ್ಪತ್ತು ರೂಪಾಯಿ ಒಂದು ಚಲೋ ತಗೋ, ಇಪ್ಪತ್ತು ರೂಪಾಯಿ ಒಂದು.
ಎಂಬತ್ತು ರೂಪಾಯಿ ಇದು, ಎಂಬತ್ತು ಅದು ಆರು ಮೊಳಕ್ಕೆ ಎಟ್ಟತ್?
ಹ್ಞೂ,
ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ ಮೊಳತ, ಹದಿನೈದು ರೂಪಾಯಿ ಕೊಡಲತ್ತ.
ಹ್ಮ್ ಅವು ಮಿಕ್ಸ್ ಮೂವತ್ತು ರೂಪಾಯಿ ಆತ. ಇದು ಬಿಳಿದು ಇಪ್ಪತ್ತು.
ಪಿಲ್ಲು ಮಿಕ್ಸ್ ತಗೋ,
ಮಿಕ್ಸ್ ಅಂದ್ರೆ ಮೂವತ್ತು ರೂಪಾಯಿ ಅಲ್ಲ ಎಲ್ಲರಿಗೂ ಎಲ್ಲರಿಗೂ ಸೀಮಿತ ತಗೊಂಡು.
ಬಾಕಿ ಒಂದೇ ತಗೋ. ಹ್ಞೂ ತಗೋ ತಗೋ ತಗೋ.
ಅದೇ ಏಟ್ ಆರು ಮೊಳಕ್ಕೆ ಏಟತ್ತದ ನೋಡು.
ಹಾಂ, ಮೂವತ್ತು ರೂಪಾಯಿ,
ಅದಕ್ಕೆ ಆರು ಮೊಳಕ್ಕೆ ಏಟತ್ತದ? ಇಪ್ಪತ್ತು ರೂಪಾಯಿ ಮೊಳ.
ನೂರ ಎಪ್ಪತ್ತು ರೂಪಾಯಿ.
ನೂರ ಇಪ್ಪತ್ತು ರೂಪಾಯಿ ಅದು.
ಹ್ಞೂ, ಐಶು ರೂಪಾಯಿ, ದೋನ್ಶೆ ರೂಪಾಯಿ.
ಇದು ಐಸಿ ರೂಪಾಯಿ ಸೂತು ನಮ್ಮ. ಆರು ಮೊಳ ಹೂವ ಕೊಡು. ಆರು ಮೊಳ. ಹಾ, ಇಲ್ಲ. ಇದು
ಹ್ಞೂ ರೀ, ಹಾ ಹೇಳಿ ಹೇಳ್ರಿ.
ನೀವು ತಗೊಳ, ನೀವು ತಗೊಳ್ಳಿ.
ಎರಡು ಮಿಕ್ಸ್ ಬೇಡ.
ಇದು ಐವತ್ತು ಮೂವತ್ತು ರೂಪಾಯಿ ಮೂವತ್ತು ರೂಪಾಯಿ ಮೊಳ.
ಹಾಂ ಫ್ರೆಂಡ್ಸ್, ದವಾಖಾನೆ ತೋರಿಸಿದೇವ್ ನೋಡ್ರಿ. ವಿಜ್ಜು ಕರ್ಕೊಂಟಿನಿ. ಅವ್ರ ಇನ್ನಲ್ಲಿ ಶಾಪಿಂಗ್ ಮಾಡ್ಲತ್ತಾರಿ. ನಂಗೆ ಲೇಟ್ ಆತಂತೇಳಿ ನಾ ಮೊದಲು ದವಾಖಾನೆ ತೋರಿಸ್ಕೋಬೇಕಂತೇಳಿ ದವಾಖಾನೆ ತೋರ್ಸ್ಕೊಕ್ ಬಂದಿದ್ದೇವೆ ನಾವು. ಯಾಕಂದ್ರೆ ಅಲ್ಲೇ ಉಷ್ಮರಿ ಕೂತ್ರೆ ಆಗಲ್ಲ ಕೆಲ್ಸಗಳು ಅಂತ ಹೇಳಿ ಬಂದೀನಿ. ಆಲ್ರೆಡಿ ಎರಡು ಏಳಾಗ್ಯದ ಟೈಮ್, ದೀಡ್ ಗಂಟೆ ಆಯ್ತು ನಾವು ಬಂದಿಲ್ಲಿ. ಅಲ್ಲಿ ಎರಡು ದ ಎರಡು ಸಲ ಶಾಪಿಂಗ್ ಮಾಡೀನಿ ರೀ, ಇಲ್ಲೊಂದು ಸಲ ಶಾಪಿಂಗ್. ಎಪ್ಪೋ ಸಾಕು ಸಾಕಾಗ್ಯದ ನೋಡ್ರಿ ಇವತ್ತ. ವಿಜ್ಜಿ ಕೈ ಹಿಡಿ, ನಾನು ರೊಕ್ಕ ಹಿಡ್ಕೊಂಡ್ ಹೊಂಟೀನಿ. ಒಂದು ಪರ್ಸ್ ತಂದಿಲ್ಲ, ಸುಮ್ಮನೆ IT ಮೇಲೆ ತಿರ್ಗೇ ತಿರ್ಗಾಡೋದು. ಈಗ ಅಲ್ಲಿ ಹೋಗ್ತಿರಿ ಗಾಡಿ ಮೇಲೆ ಹೊಂಟಿವಿ. ಅವ್ರು ಆಗಿತ್ತಂದ್ರೆ ಹೋಗ್ಬಿಡೋದು ಮನೆಗೆ. ಈಗ ಅಲ್ಲಿ ಹೋಗ್ಬೇಕು, ಏನೇನು ತಂದೀವಿ ಏನೇನಿಲ್ಲ ಅಂತ ತೋರಿಸ್ತೀನಿ ರೀ. ಹುಡುಗರಿಗಂತೂ ಗಾಡ್ಯಾಗ ಕುಂದ್ರಿಸಿವಿ, ಗಾಡ್ಯಾಗ ಕ್ರೂಸರ್ ಕೂತಾರ ಅವರು. ವಿಜ್ಜುಗ ಬಂದು ತೊಗೊಂಬಂದಿನಿ. ಅವ್ರ ರಕ್ತ ರಕ್ತ ತಪಾಸಣೆ ಮಾಡಂದಾರ ವಿಜ್ಜುಗ. ನೋಡ್ಬೇಕು ಏನೇ ಏನೇನು ಆತಂತ.
ಬ್ಲ್ಯಾಕ್ ಬರ್ಲತ್ತದ, ಹೆಂಗ್ ತೆಗಿತೀವಿ?
ಇಲ್ಲ, ಒಂದ್ ಸ್ವಲ್ಪ ಶಾಪಿಂಗ್ ಎಲ್ಲ ಮುಗ್ದದ್ರಿ. ಇಲ್ಲೆಲ್ಲ ತೊಗೊಂಡಿದ್ದೇವೆ ಏನೇನಂತ ಮನೆಗೆ ಹೋಗಿ ತೋರಿಸ್ತೀನಿ. ಬಟ್ಟೆ ಶಾಪಿಂಗ್ ಮಾಡಿ ಹಂಗೆ ಮನೆಗೆ ಹೋಗಿ ತೋರಿಸ್ತೀನಿ. ಯಾಕೆ ಕತ್ಲಾಗ್ಯದ್ರಿ, ಏಳುವರೆಗೆ ಟೈಮ. ಮನೆಗೆ ಹೋಗ್ಲಿಕ್ಕೆ ಎಂಟು ಹತ್ತದ್ರಿ. ಈಗ ಬರ್ತದಿಂದ ಬಿಟ್ಟಿದ್ದೆವು. ಹೋಗಿ ಏನೇನೆಲ್ಲ ಮಾಡಿನ ತೋರಿಸ್ತೀನಿ ರೀ. ನಮ್ಮ ಮುಖ ನೋಡ್ಬಿಟ್ರೆಲ್ಲ ಕರ್ಗಾಗ್ಯದ್ರಿ. ಫ್ರೆಂಡ್ಸ, ಅಲ್ಲಿದ್ದಿಂದ ಬಂದ ಬಳಕ ಏನೂ ವಿಡಿಯೋ ಮಾಡೋದಾಗಿಲ್ರಿ. ಯಾಕಂದ್ರೆ ಹೈರಾಣ ಹೈರಾಣ ಆಗ್ಯದ. ಅದ್ರ ಕೆಲಸ ಒಂದಿತ್ತು ರೀ. ಅಡುಗೆ ಮಾಡೋದು, ಊಟ ಮಾಡೋದು ಲೇಟ್ ಆಯಿತು. ಟೈಮ ಹನ್ನೊಂದುವರೆ ಆಗ್ಯದ ನೋಡ್ರಿ. ನಾ ಏನೇನು ತಂದೆ ಅಂತ ಈಗ ತೋರಿಸ್ತೀನಿ. ರಾತ್ರಿ ಹನ್ನೊಂದುವರೆ ಆಗ್ಯದ್ರಿ. ಏನೇನೆಲ್ಲ ಶಾಪಿಂಗ್ ಮಾಡ್ಕೊಂಬಂದೆ ಅಂತ ತೋರಿಸ್ತೀನಿ ನಿಮ್ಗೆ. ಎಲ್ಲ ಮಮ್ಮಿ ತೊಗೊಂಡ್ಬಂದಾರಿ. ಇದು ನೋಡ್ರಿ, ಇದು ಅಲ್ಲಿ ನಮ್ಮ ಮಮ್ಮಿ ಶಾಲ್ ಮಾಡ್ಲಕ್ರಿ. ಇದು ಮಹೇಶ್ ಅನ್ಸಿದ್ದು
ಮಹೇಶ್.
ವಿಡಿಯೋ ಮಾಡೋ ಒಳಗೆ ಬರ್ತಾರೆ ಹಿಂಗ.
ಮಾಡ.
ಇದು ನಮ್ಮ ಅಣ್ಣಗೆ ತೊಗೊಂಡಿದ್ ನೋಡ್ರಿ.
ಮಹೇಶ.
ನಮ್ಮ ಮಹೇಶ್ ಬಟ್ಟೆ ಜಾಸ್ತಿ ಏನು ಇದು ಮಾಡಕ್ಲಿಲ್ಲ, ಯಾಕಂದ್ರೆ ಕೆಲಸಗಳು ಭಾಳ ಅವರಿನ.
ಹ್ಞೂ.
ಅದಕ್ಕೆ ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ ನಿಮ್ಗೆ. ಇದು ನಮ್ಮ ಸಿದ್ದುಗ್ರಿ, ನಮ್ಮ ತಂಗಿ ಗಂಡಗ್ರಿ.
ನಾನು ಹಾಂ ಸಿದ್ದು.
ಪ್ಯಾಂಟ್ ಇದು ತೊಗೊಂಡ್ರು ನಮ್ಮ ತಂಗಿ ಗಂಡಗ್ರಿ.
ಹ್ಞೂ.
ಇದು ನಮ್ಮ ಯಜಮಾನ್ರಿಗೆ ರೀ ಟಿ ಶರ್ಟ್ ಪ್ಯಾಂಟ್. ಇದು ನಮ್ಮ ಮಮ್ಮಿ ಇಸ್ಕೊಟ್ಟಾರಿ. ಇದಕ್ಕೆ ಸಿದ್ ನಮ್ಮ ತಂಗಿ ಗಂಡದ ಗಂಡ ಇಸ್ಕೊಟ್ಟಾನ್ರಿ. ಇದು ನಮ್ಮ ಮಮ್ಮಿ ಇಸ್ಕೊಟ್ರ ಅಂದ್ರೆ ಮಾಡ್ಬೇಕಲ್ರಿ ಕಾರ್ಯಕ್ರಮದಾಗ ಏನು ಹೇಳ್ಬೇಕು ತಿಳಿಯಲಾಗ್ಯದ.
ಜಡಿ ತೆಗ್ಯ.
ಹಾಂ, ನಿದ್ದೆ ನಿದ್ದೆ ಹೊಂಟದ್ರಿ ಫ್ರೆಂಡ್ಸ್.
ಜಾವಳ ತೆಗ್ಯದ.
ಅದಕ್ಕೆ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ. ಇದು ರವಾ ತಂದ್ರೆ ರೇಟ್ ತಂದ್ರೆ ಎಲ್ಲ ಗೊತ್ತಿಲ್ಲ, ರವಾ ತೊಗೊಂಡ್ ಬಂದ್ರಿ.
ಒಂದು ಕಿಲೋ ಒಂದು ಕಿಲೋ
ಮಾಲ್ದಿ ಮಾಡತ್ತಿದ್ದು ಎಣ್ಣೆ. ಇದು ಯಾವ್ದು ಎಣ್ಣೆ ರೀ?
ಸನ್ಫ್ಲವರ್.
ಇದು ಎಟ್ಟಕತ್ರಿ
ಬಿಸ್
ಸನ್ಫ್ಲವರ್ ಎಣ್ಣೆ ನೋಡ್ರಿ. ನಾಳೆಗೆ ಅಡುಗೆ ಮಾಡ್ಲಕ್ಕ. ಇದು ಅಕ್ಕಿ ನೋಡ್ರಿ, ಎಷ್ಟು ಕಿಲೋ ರೀ?
ಐದು ಕಿಲೋ.
ಐದು ಕಿಲೋ ಅಕ್ಕಿ ರೀ. ಇವು
ತೊಗರಿಬೇಳೆ ಎರಡು ಕಿಲೋ.
ತೊಗರಿ ಬೇಳೆ ಎರಡು ಕಿಲೋ ರೀ. ಯಜಮಾನ್ರಿ ಹೋಗಿ ತಂದಾರಿ. ಇದು ಸಂತಿ ಎಲ್ಲ ನಮ್ಮದು ತಂಗಿ ತಂಗಿ ಗಂಡ ಮಾಡ್ಯಾರ. ಇದು ಅಮೌಂಟ್ ಕೊಟ್ಟಿದ್ದು. ಇದು ಸಣ್ಣವ ರೀ.
ಹ್ಞೂ, ಸನ್ರ ಮಾಲ್ದಿ.
ಯಾಕೆ ಇದು ರೀ?
ಅದು ನಾಷ್ಟಾಕದ ಮುಂಜಾನೆ.
ಅಷ್ಟು ಚಲೋ ಮಾಡ್ರಿ. ಇವು ಕೆಂಪು ಬೇಳೆ ತಂದಾರ ನೋಡ್ರಿ. ಪಟ್ ಪಟ್ ತೋರಿಸ್ತೀನಿ ರೀ.
ಒಂದು ಕಿಲೋ.
ರಾತ್ರಿ ಬೆಳಗ್ಗೆ ಮಕ್ಕಳಲ್ರಿ ಈಗ ನಾವು. ಇದು ಬೆಲ್ಲ ನೋಡ್ರಿ, ಎಷ್ಟು ರೀ ಒಂದು ಕಿಲೋ?
ಒಂದು ಕಿಲೋ.
ಪುಟಾಣಿ, ಅರಿಶಿಣ, ಬಿರಿಯಾನಿ ಮಸಾಲ ರೀ. ನಾಳೆ ಬಿರಿಯಾನಿ ಮಾಡೋದ ರೀ. ಏನು ರೀ? ವೆಜ್ ಬಿರಿಯಾನಿ.
ವೆಜ್ ಬಿರಿಯಾನಿ.
ಹ್ಞೂ, ಮತ್ತೆ ಬೇರೆ ತಿಳ್ಕೊಂಡಿರಿ. ಜೀರಿ ಮುರಿ ಜೀರಿ ರೀ. ಈ ಈ ಗರ್ಕುಲ್ ಮಸಾಲೆ ಬೇರೆ ಇರ್ತಾವೆ ನೋಡ್ರಿ.
ಗರಂ ಮಸಾಲ.
ಈ ಗರ್ಕುಲ್ ಮಸಾಲೆ.
ಹ್ಞೂ, ನಮ್ಮ ಕಡೆ ಒರಿಜಿನಲ್ ಬ್ರ್ಯಾಂಡ್ ಅದ.
ಹ್ಞೂ, ಇದೇನು ಧನಿಯಾ ಪೌಡ್ರ?
ಧನಿಯಾ ಪೌಡ್ರ್.
ಧನಿಯಾ ಪೌಡರ್. ಈ ಜೀರಿಗೆ ಮುರಿಗೆ ಏನ್ರಿ?
ಮೋರಿ ಅವು.
ಗರಂ ಮಸಾಲೆ ಪ್ಯಾಕಿಂಗ್ ಏನ್ರಿ ಇದು?
ಹ್ಞೂ,
ಎಲ್ಲಿ ಹಾಲು ತರ್ತೆ? ಹಾಲು ತಂದಿರ್ಬೇಕಿಲ್ರಿ ಮತ್ತೆ.
ಆ ಕಾಪಿ ಫ್ರೀನಾಗ ಬಂದದ.
ಫ್ರೀಯಿಂದ ಬಂದದ್ರಿ.
ಹಾಂ, ಪಾರ ಹಾಕ್ಯಾನ ಮಯ ಮಯನ್ ದೋಸ್ತನವ.
ಹಾಂ, ಇಲ್ಲೇ ಹಚ್ಚಿರಿ. ಸೋಪ್ ರೀ.
ಸೋಪ್ ಇದಕ್ಕೆ ಹಾಕ್ಲಿಕ್ಕೆ ಮಾಲ್ದಿಗೆ.
ಎದಕ್ಕೆ ರೀ? ಮತ್ತು ಹುಣ್ಸಿಕಾಯಿ ರೀ.
ಹುಣ್ಚಿಕಾಯಿ ನೆನೆಕಿಡು ಸಾಂಬಾರ್ಗೆ.
ತುಪ್ಪ ಅದ ರೀ. ನೀವು ಕಾಯಿಪಲ್ಯ ಅಂತೂ ಆಲ್ರೆಡಿ ಅಲ್ಲಿ ತೊಳ ತೋರ್ಸೀನಿ ರೀ. ಬಟಾಟೆ ಸೋಯಾಬೀನ್ ತರ್ರಿ. ಇಲ್ಲಿ ಸೋಯಾಬೀನ್ ಒಂದು ಕಿಲೋ ತಂದೀವಿ ರೀ. ಇಲ್ಲಿ ಸೋಯಾಬೀನ್ ಬೇರೆ ಇರ್ತಾವೆ, ಅಲ್ಲಿ ನಮ್ಮ ಸೋಲಾಪುರದ ಬೇರೆ ಇರ್ತಾರೆ. ಒಂದು ಕಿಲೋ ತಂದೀವಿ ಬಿರಿಯಾನಿ, ವೆಜ್ ಬಿರಿಯಾನಿಗೆ ಹಾಕ್ಲಿಕ್ಕೆ ರೀ. ಪುದೀನ, ಟಮಾಟೆ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಇವೆಲ್ಲ ತಂದಿದ್ದೇವ್ರಿ ಅಡ್ಗೆಗೆ, ನಾಳೆಗೆ ಅಡ್ಗೆಗೆ. ಇಷ್ಟೆಲ್ಲ ತೊಗೊಂಡು ಬಂದೀವಿ. ಇಷ್ಟು ಇದಕ್ಕೆಲ್ಲ ಇಟ್ಟು ಹೋಗ್ಯದ ಟೋಟಲ್.
ಹದಿನೈದು ನೂರು ತೊಂಬತ್ತೆರಡು.
ಇದು ರೀ ಕಾಯಿಪಲ್ಯ ಅದೆಲ್ಲ ಹಿಡ್ದು
ಕಾಯಿಪಲ್ಲೆ ಅಲ್ಲಿ ಎಷ್ಟು ಹೋಗ್ಯದ? ಎರಡು ನೂರು ಹೋಗ್ಯದ, ಎರಡು ನೂರ ಹತ್ತು ರೂಪಾಯಿ.
ಅದಕ್ಕೆ ರೊಕ್ಕ ಏನು ಭಾಳ ಖರ್ಚಾಗ ಬಿಡ್ರಿ, ಹೇಳಪ್ಲೇನೇ ಇಲ್ಲ. ಆ ರೇಂಜಿಗೆ ಖರ್ಚಾಗ್ಯದ ಫ್ರೆಂಡ್ಸ. ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದೀನಿ ನೋಡ್ರಿ ನಾನು. ನಿಮ್ಗೆ ಹೆಂಗೆ ಅನಿಸ್ತದ ಕಮೆಂಟ್ ಹಾಕ್ರಿ. ನಿದ್ದೆ ಹೊಂಟದ. ಇದೆಲ್ಲ ತೊಗೊಂಬಂದೀನಿ. ಅದ್ರ ನಮ್ಮ ಇಜ್ಜುಗಳು ಕಂಡಪಟ್ಟಿ ಆರಾಮಿಲ್ರಿ. ಅದೇ ಗುಗ್ಗಿನಾಗಿದ್ದ, ಅದಕ್ಕೆ ನೀವು ವೀಡಿಯೋ ಮಾಡಿಲ್ರಿ ನಾ. ಅಲ್ಲಿ ಬಂದ ಬಳಕ ಅವ್ನಿಗೆ ಆರಾಮಿಲ್ಲ ಬಿಟ್ಟು ನಾ ಒಟ್ಟು ವೀಡಿಯೋ ಮಾಡಿಲ್ರಿ. ಈಗ ತಂದು ನಿಮ್ಗೆ ತೋರ್ಸಕತ್ತೀನಿ ಅಷ್ಟೇ.
ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ.
ಹಾಕಿಡ್ರಿ ಎಲ್ಲ.
ಇಲ್ಲೆಲ್ಲ ಹಾಕಿಡ್ತೀನಿ. ಈಗ ಬೆಳಗಾನ ಒಂದು ಸ್ವಲ್ಪ ಮನ್ಕೊಂಡು ಹೇಳ್ಬೇಕ್ರಿ, ಮತ್ತು ಅಡುಗೆ ಮಾಡ್ಬೇಕು ಬೆಳಗಾನೆ ಎದ್ದು. ನಾಳೆಗೆ ಎರಡು ಕಾರ್ಯಕ್ರಮ ಅಲ್ರಿ, ಅದಕ್ಕೆ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿರಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಮತ್ತೆ ಮುಂದಿನ ವ್ಲಾಗ್ ಸಿಗಂಬ್ರಿ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಿ ಅನ್ಕೋತಾ ಇವತ್ತಿನ ಈಗ ಏನು ಮಾಡ್ತೀನಿ ರೀ. ಹೇಳ್ತಿ ಹೇಳ್ತಲ್ಲ ತಡ್ರಿ mummy. Bye friends, good night friends, good night ಹೇಳ್ರಿ.
Good night.
ರೀ ಫ್ರೆಂಡ್ಸ್, ವಿಡಿಯೋ ಏನು ಮಾಡಿದ್ರು ಮತ್ತೆ ವಿಡಿಯೋ ಮಾಡೋ ಪರಿಸ್ಥಿತಿ ಬಂತು ನೋಡ್ರಿ. ಯಾಕಂದ್ರೆ ರಾತ್ರಿ ಬಾರ ಬಾರ ಸಾಡೆ ಬಾರ ಆಗ್ಯದ್ರಿ.
ಒಂದಾಗ್ಯದ.
ಏ ಒಂದಾಗ್ಯದೆ ಮಯ್ಯ ಬಾರು
ಆಗ್ಯದ.
ಬಾರ ಆಗ್ಯದ.
ಬಾರ ಆಗ್ಯದ್ರಿ ಫ್ರೆಂಡ್ಸ.
ಬಾರ ಆಗ್ಯದ.
ಹಾಂ, ಆ ಕಡೆ
ಹ್ಞೂ, ಮತ್ತೆ ಅದೇ
ಮಾವಾಳೆ ಕುಡಿ ರೀಲ್ಸ್ ಮಾಡತ್ತಾರ, ಮಾವಾಳೆ ಕುಡಿ ರೀಲ್ಸ್ ಮಾಡ್ಲಕತ್ತಾರ ನೋಡ್ರಿ. ನೀ ಏನ ನಾ ಡ್ರೈವರ್ ನೀ ನನ್ನಲ್ಲೇ ಮಾಡ್ಲಕತ್ತಾರ ನೋಡ್ರಿ.
ಅದ್ಯಾಕ ಅದಲ್ಲ ನಿನಗಂಡ ರೊಕ್ಕದ ಸಾಹುಕಾರ ಅದು.
ಹ್ಞೂ ಹಾಂ ಹಾಂ ನಾ ಪ್ರೀತಿಯಾಗ ಸಾವ್ಕಾರ. ಇವ್ರಿಬ್ರು ಇಲ್ರಿ. ಏ ರೀ ಕಾಪರೇಟ್ ಬತ್ತು ಹಿಂಗ್ಯಾಕ್ರಿ ಈಗ ಇವ್ರು ಇಲ್ಲ ರೀ. ದಮ್ ದಮ್ ರೀ ಅಮ್ಮೋರು ಇಲ್ಲ ರೀ. ನೋಡ್ರಿ ಇಲ್ಲ ಎಲ್ಲರೂ ಮಕ್ಕೊಂಬಿಟ್ಟು ಅವ್ರು ಹೊರಗೆ ಮಕ್ಕೊಂಬಿಟ್ಟಿದ್ದೇವೆ ಎಲ್ಲರೂ ಇವತ್ತ.
ಈ ಕಡೆ
ಯಾಕಂದ್ರೆ ರೀ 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 ನಾ ವಿಡಿಯೋ ಮಾಡತ್ತೀನಿ ರೀ ರೀ.
ಸೇಟು ಸೊರಗ್ಯದೆ ಯವ್ವ ಗುಂಡೆಗಿನ ಸ್ವಾಮಿ.
ನಾವು ರೀಲ್ಸ್ ಮಾಡಿದ್ವಿ.
ಯಾಕೆ?
ಹುಡುಗರು
ರೀಲ್ಸ್ ಮುಖ್ಯ ಅದ.
ಏ ಮ ಈ ಕಡೆ ಮಸ್ತ್ ಬರ್ತದೆ.
ಅಯ್ಯವ್ವ, ಕಾಣ್ ಚಂದ ಮಚ್ಚ.
ಹಾಂ
ಹುಡುಗರು
ಹೋದ್ರ ನನಗನ ಹಬಿ ನಾನು.
ದಮ್ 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 ರೀಲ್ಸ್ ಮಾಡ್ರಿ.
ಏ ಏನೋ ಇದು ಫಿಲ್ಟರ್ ಇದು ಏನು?
ರೀಲ್ಸ್ ಹ್ಯಾಂಗ ಮಾಡತ್ತಾರ ನೋಡ್ರಿ ರಾತ್ರಿ ಬರಕ್.
ನನ್ನ ಕೂಸು ಏಟು ಸೊರಗ್ಯದೆ ನನ್ನ ಬಂಗಾರ.
ಏ,
ಗಾಣ ಗಾಣ ತರಕಾರ್ದಿನ.
ಶಟಪ್.
ಏನ್ರಿ ಫ್ರೆಂಡ್ಸ್?
ಕೈ ಕೊಟ್ಟ ಮ್ಯಾಗ.
ಫ್ರೆಂಡ್ಸ್ ಬಾಯ್ ರೀ. ಯಾಕಂದ್ರೆ ರಾತ್ರಿ ಬೆಳಗನ ಅದು ರೀಲ್ಸ್ ಯಾರು ಮುಗಿಯಲಿ ಹೊಸ ಮಂದಿದು. ಗುಡ್ ನೈಟ್ ಗುಡ್ ನೈಟ್ ರೀ ಫ್ರೆಂಡ್ಸ್.
Good night friends.
ಒಂದು ಗಂಟೆಗೆ ರೀಲ್ಸ್ ಮಾಡ್ಲಕತ್ತಾರ ನೋಡ್ರಿ ರಾತ್ರಿ.
ಒಂದು ಗಂಟೆ ಎಲ್ಲ ಇದೆ, ಹನ್ನೆರಡು ಐದು ಈಗ.
ಸುಳ್ಳು ಹೇಳ್ತಾನ್ರಿ, ಸುಳ್ಳು ಕೇಳಬೇಡ್ರಿ.
ಹಾ.
ಸುಳ್ಳು ಹೇಳ್ತಾನೆ ಸುಳ್ಳು.
ಹಾ ಹಾ ನಾ ಸುಳ್ಳು ಐತಿ. ಟೈಮ್ ನೋಡ್ರಿ, ಟೈಮ್ ತೋರಿಸ್ರಿ.
Bye, good night.
ಕಂಡ್ರಲ್ಲಿ.